ತಾಲೂಕಿನ ಕರೋಶಿ ಗ್ರಾಮದಲ್ಲಿ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜ್ ಕೋಆಪ್ ಕ್ರೆಡಿಟ್ ಸೊಸೈಟಿಯಲ್ಲಿ ಸ್ವತಂತ್ರ ದಿನಾಚರಣೆಯು ಅದ್ಧೂರಿಯಾಗಿ ಆಚರಿಸಲಾಯಿತು. ಸಂಸ್ಥೆಯ ಸಂಸ್ಥಾಪಕರು ಯುವರಾಜ್ ಶೆಂಡೂರೆ ಹಾಗೂ ಅಧ್ಯಕ್ಷರಾದ ನ್ಯಾಯವಾದಿ ವಿನೋದ್ ಗೋರೆ ಅವರು ಧ್ವಜಾರೋಹಣ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಆಗಮಿಸಿದ ನಿರ್ದೇಶಕ ಮಂಡಳಿಗೆ, ಗಣ್ಯರಿಗೆ ಹಾಗೂ ಸದಸ್ಯರಿಗೆ ಸಿಹಿಯನ್ನು ಹಂಚಲಾಯಿತು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಲಗಮಣ್ಣ ತೋರಣಹಳ್ಳಿ ಅವರು ಮಾತನಾಡಿ, ಹದಿನೈದು ಆಗಸ್ಟ್ ಭಾರತ ದೇಶಕ್ಕೆ ಸ್ವಾತಂತ್ರ್ಯವನ್ನು ಸಿಕ್ಕಿದ ದಿನ. ಭಾರತದ ಏಕತೆ, ಪ್ರಜಾಪ್ರಭುತ್ವ, ಸಂವಿಧಾನ ರಕ್ಷಿಸುವುದು ನಮ್ಮೆಲ್ಲರ ಕರ್ತವ್ಯ. ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಮಹಾಪುರುಷರ ಸ್ಮರಣೆ ಆಗಬೇಕಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ವಿನೋದ್ ಗೋರೆ, ಉಪಾಧ್ಯಕ್ಷರಾದ ಲಗಮಣ್ಣ ತೋರಣಹಳ್ಳಿ, ಸಂಚಾಲಕರು ಬಾಹುಸಾಹೇಬ್ ರಘುನಾಥರಾವ್ ಶೆಂಡೂರೆ, ಸರ್ದಾರ್ ಖಾನ್ ನಿಯಾಜ್ ಅಹಮದ್ ಪಠಾಣ್, ಅಣ್ಣಾಸಾಹೇಬ್ ಬೆಲೇಕರ್, ಅರುಣ್ ಕಾಟ್ಕರ್, ಲಕ್ಷ್ಮಣ್ ನಿಕ್ಕಂ, ಸುನೀಲ್ ಅಪ್ಪಾಸಾಹೇಬ್ ಶಿತೋಳೆ, ಕೃಷ್ಣ ಯಾದವ್, ಸೌ ವೈಶಾಲಿ ಮಾರುತಿ ಹೋಗ್ಲೆ, ಸೌ ಮನೀಷಾ ಏಕನಾಥ್ ಬಿದ್ರೆ, ಚಂದ್ರಕಾಂತ್ ದುಂಡಪ್ಪ ಯಲಾಯ್ಗೋಳ್, ಸುಭಾಷ್ ಶೆಂಡೂರೆ, ಅಪ್ಪಾಸಾಹೇಬ್ ಕಾಟ್ಕರ್, ಶಶಿಕಾಂತ್ ಬಡಿಗೇರ್, ಹಮೀದ್ ಮುಲ್ಲಾ, ಆಜಾದ್ ಮುಲ್ಲಾ, ಕಲ್ಲಪ್ಪ ಮಲಾಯ್ಗೋಳ್, ಭೀಮರಾವ್ ಯಲಾಯ್ಗೋಳ್, ಮಹಾದೇವ್ ಹೋಗ್ಲೆ, ಮಾಜಿ ಸೈನಿಕ್ ರಮೇಶ್ ಸೋಮನ್ನವರ್, ಮಹಾದೇವ್ ಹೋಗ್ಲೆ, ಗಣಪತಿ ಪವಾರ್, ಅಪ್ಪು ಟೇಲರ್, ಮಾರುತಿ ಹೋಗ್ಲೆ, ಸೌರಭ್ ಜುಟಾಳೆ, ಸುರೇಶ್ ಜಾಧವ್, ಅಲ್ತಾಫ್ ನದಾಫ್, ರಯೀಸ್ ಮುಲ್ಲಾ, ಶಾನೂರ್ ಮುಲ್ಲಾ, ಶಿವಾಜಿ ಪವಾರ್, ಬಸವರಾಜ್ ಪವಾರ್, ಧನರಾಜ್ ಶೆಂಡೂರೆ, ಅರುಣ್ ಬಿದ್ರೆ, ಏಕನಾಥ್ ಬಿದ್ರೆ, ಜಗನ್ನಾಥ್ ಸುಳ್ಕುಡೆ, ಕೃಷ್ಣ ಕ್ಷೀರ್ಸಾಗರ್, ಅನಿಲ್ ಪವಾರ್, ಶಿವಾಜಿ ಬಾಮ್ನೆ, ಸಂಜಯ್ ಭೋಸ್ಲೆ, ಜ್ಯೋತಿಬಾ ಶೆಂಡೂರೆ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಇವತ್ತು ಛತ್ರಪತಿ ಶಿವಾಜಿ ಮಹಾರಾಜರ ಒಂದು ಸಂಸ್ಥೆಯಲ್ಲಿ ಈ ಒಂದು ಎಪ್ಪತ್ತೊಂಬತ್ತನೇ ಧ್ವಜಾರೋಹಣ ಕಾರ್ಯಕ್ರಮವನ್ನು ನಮ್ಮ ಸಂಸ್ಥೆಯ ಚೇರ್ಮನ್ರು, ನಮ್ಮ ಸಹೋದ್ಯೋಗಿಗಳು, ಸಹೋದ್ಯೋಗಿ ನ್ಯಾಯವಾದಿಗಳು ವಿನೋದ್ ದತ್ತಾತ್ರೇಯ ಗೋರೆಯವರು ನೆರವೇರಿಸಿದರು. ಅದೇ ರೀತಿ ಒಂದು ಫೋಟೋ ಪೂಜೆ ಹಾಗೂ ಧ್ವಜಾರೋಹಣದ ಒಂದು ಪೂಜೆ ಕಾರ್ಯಕ್ರಮವನ್ನು ನಮ್ಮ ಸಂಸ್ಥೆಯ ಸಂಸ್ಥಾಪಕರಾದಂಥ ಯುವರಾಜ್ ಶೇಂಡ್ರೆ ಅವರು ನೆರವೇರಿಸಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಕರೋಶಿ ಗ್ರಾಮದ ಅನೇಕ ಗಣ್ಯ ಮಾನ್ಯರು ಹಾಗೂ ನಮ್ಮ ಒಂದು ಸಂಸ್ಥೆಯ ಎಲ್ಲ ನಿರ್ದೇಶಕರು ಹಾಗೂ ನಮ್ಮ ಒಂದು ಸಂಸ್ಥೆಯ ಅನೇಕ ಸದಸ್ಯರು ಪಾಲ್ಗೊಂಡು ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಬಂದಂಥ ಎಲ್ಲರಿಗೂ ಅಲ್ಪೋಪಹಾರದ ಒಂದು ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಎಲ್ಲರಿಗೂ ನಮ್ಮ ಸಂಸ್ಥೆಯ ವತಿಯಿಂದ ಅನಂತ ಅನಂತ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ.